ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ರಾಕೇಶ್ ಹಿರೇಮನಿ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಎದುರುಗಡೆ ಬಂದಿರೋ ವಿಷಯ ಏನಪ್ಪ ಅಂತಂದ್ರೆ, ಒಂದು ಮೂಕ ಪ್ರಾಣಿ, ಬಾಯಿ ಇಲ್ದಿರೋ ಪ್ರಾಣಿ. ಆ ಒಂದು ಮೂಕ ಪ್ರಾಣಿಗೆ ನಿಯತ್ತಿದೆ, ಆದ್ರೆ ಮನುಷ್ಯನಿಗಿಲ್ಲ. ಸೊ ಹಾಗಾದ್ರೆ ಇದು ಏನು? ಈ ವಿಷಯನ ಕೇಳೋಕ್ಕಿಂತ ಪೂರ್ವದಲ್ಲಿ ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ದಾರೋ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ನಿಮ್ಮ ಒಂದು ಸಬ್ಸ್ಕ್ರೈಬು ನಮಗೆ ಈ ತರದ ಇನ್ನಷ್ಟು ವಿಡಿಯೋಗಳನ್ನ ಮಾಡಲಿಕ್ಕೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟಾಗತ್ತೆ ಅಂತ ಹೇಳ್ತಾ ಸರಿ ಕಥೆನ, ಈ ಒಂದು ವಿಷಯನ ಶುರು ಮಾಡೋಣ. ನೋಡಿ, ಒಂದು ಮೂಕ ಪ್ರಾಣಿ. ಆ ಮೂಕ ಪ್ರಾಣಿ ಯಾವುದು ಅಂತಂದ್ರೆ ನಾಯಿ. ಈ ನಾಯಿ ಏನ್ ಮಾಡುತ್ತೆ ಅಂತಂದ್ರೆ, ಬೀದಿಲಿ ಮಲ್ಕೊಂಡಿರುತ್ತೆ. ಮಲ್ಕೊಂಡು ಒಂದು ಕ್ಷಣ ಆ ನಾಯಿ ಏನ್ ಮಾಡುತ್ತಂದ್ರೆ ಈ ಇಡೀ ಪ್ರಪಂಚವನ್ನೆಲ್ಲ ನೋಡುತ್ತೆ. ಆ ಬಂಗ್ಲೆ, ಆ ಮನೆ, ಆ ಕಾರು, ಅವ್ರು ಮನುಷ್ಯರು ಹಾಕೊಳ್ಳುವಂತ ಬಟ್ಟೆ, ಬರೆ, ಅವ್ರ ತಿನಿಸು ತಿಂಡಿ ಎಲ್ಲವನ್ನ ನೋಡುತ್ತೆ. ಇವ್ರ ಹತ್ರ ಏನೆಲ್ಲ ಇದೆಯಲ್ಲ, ಆದ್ರೆ ನನ್ನ ಬಳಿ ಏನೂ ಇಲ್ವಲ್ಲ ಅಂತ ನಾಯಿ ಕುತ್ಕೊಂಡಿರೋ ಜಾಗದಲ್ಲಿ ಯೋಚನೆ ಮಾಡುತ್ತೆ. ಯೋಚನೆ ಮಾಡಿದ ನಂತರದಲ್ಲಿ ಆ ನಾಯಿ ಏನ್ ಮಾಡುತ್ತೆ ನೋಡಿ, ಇವ್ರಿಗೆಲ್ಲ ಇಷ್ಟೆಲ್ಲ ಇದೆ, ನನಗೇನಿಲ್ಲ ಅಂತ ಹೇಳ್ಕೊಂಡು ನಾಯಿ ಒಂದು ಬುದ್ಧಿ ಇದೆ. ಯಾವಾಗ್ಲೂ ನೋಡಿ, ನಾಯಿ ಎದ್ದ ತಕ್ಷಣ ಮೈ ಕುಲ್ಕುತ್ ನೋಡ್ರಿ, ಮೈ ಯಾವಾಗ್ಲೂ ಕುಲುಕಿ ಮತ್ತೆ ಮುಂದೆ ಹೋಗುತ್ತೆ. ಇಲ್ಲಿ ಏನಾಗುತ್ತಂದ್ರೆ ಒಂದು ವಿಚಾರ, ಅದು ಕೆಳಗಡೆ ಕೂತಿರುವಂತ ಸಮಯದಲ್ಲಿ ಇವ್ರಿಗೆ ಮನುಷ್ಯರಿಗೆ ಏನೆಲ್ಲ ಇದೆ, ಏನೆಲ್ಲ ಸುಖಮಯ ಜೀವನ ಮಾಡ್ತಿದ್ದಾರೆ, ಎಲ್ಲ ಇದೆ ಅವ್ರ ಹತ್ರ ಅಂತ ಹೇಳಿ ಅವಾಗದು ಮನ್ಸಲ್ಲಿ ಅಂದ್ಕೊಳ್ತು. ಯಾವಾಗದು ಕೂತಿರೋ ಸಮಯದೊಳಗೆ, ಯಾವಾಗದು ಎದ್ದ ತಕ್ಷಣದಲ್ಲಿ ತನ್ನ ತಲೆಯಲ್ಲಿ ಕೂತಿರುವಂತ ಸಮಯದೊಳಗೆ ಏನ್ ವಿಚಾರ ಮಾಡಿತ್ತಲ್ಲ, ಎದ್ದ ತಕ್ಷಣವೇ ಅದನ್ನೆಲ್ಲ ಮರೆತು ಬಿಡ್ತು. ಮೈ ಕುಲುಕಿದ ಮೇಲೆ ಅದನ್ನು ಮರೆತು, ನನ್ನ ಬದುಕು ಇಷ್ಟೇ, ನಾನು ಇರೋದೇ ಹೀಗೆ, ನಾನು ಮತ್ತೆ ಮುಂದೆ ಹೋಗ್ತಾ ಇರಬೇಕು, ನಾನು ಬದುಕನ್ನ ಮುಂದೆ ನಡೀತಾ ಇರಬೇಕು, ನಂದು ಇಷ್ಟೇ ಜೀವನ ಅಂತ ಅನ್ಕೊಂಡು ಮತ್ತೆ ಅದು ನಾಯಿ ತನ್ನ ಪಾಡಿಗೆ ತನ್ನ ಹೋಗುತ್ತೆ. ಈ ಬುದ್ಧಿ ಯಾರಲ್ಲಿಲ್ಲ ಅಂದ್ರೆ ಮನುಷ್ಯನಲ್ಲಿಲ್ಲ. ಮನುಷ್ಯನಿಗೆ ಏನಂತಂದ್ರೆ ಅತಿ ಆಸೆ. ನಾನು ಅಷ್ಟನ್ನ ಸಂಪಾದನೆ ಮಾಡಬೇಕು, ಇಷ್ಟನ್ನ ಮಾಡಬೇಕು, ಇಷ್ಟನ್ನ ಗಳಿಸ್ಬೇಕು, ನಾನು ಹಾಗೆ ಇರಬೇಕು, ನಾನು ಹೀಗೆ ಇರಬೇಕು, ನೂರೆಂಟು ಆಸೆಗಳನ್ನ ಹೊತ್ಕೊಂಡಿರ್ತಾನೆ. ಆಸೆ ಇರಬೇಕು ನಿಜ, ಆದ್ರೆ ಅತಿ ಆಸೆ ಇರಬಾರ್ದಲ್ಲ, ಸ್ವಾರ್ಥ ಬುದ್ಧಿ ಇರಬಾರ್ದಲ್ಲ, ನಾನಷ್ಟೇ ಚೆನ್ನಾಗಿರ್ಬೇಕು ಅನ್ನೋ ಒಂದು ಮನಸ್ಥಿತಿ ಇರಬಾರ್ದು ಯಾವಾಗ್ಲೂ. ನಾವು ಚೆನ್ನಾಗಿರೋಣ, ಇನ್ನೊಬ್ರಿಗೂ ಚೆನ್ನಾಗಿರಕ್ ಬರೋಣ, ನಾವು ಬದುಕೋಣ, ಇನ್ನೊಬ್ಬರನ್ನ ಬದುಕಿಸೋಣ ಅನ್ನೋ ಒಂದು ಗುಣ ಆ ಮನುಷ್ಯನಲ್ಲಿ ಬರಬೇಕು. ಅಂತ ಗುಣ ಮನುಷ್ಯನಲ್ಲಿ ಇಲ್ಲ.
ಯಾವಾಗಲೂ ಕಾಲ ಓಡ್ತಾ ಇರುತ್ತೆ, ಹೀಗೆ ಇರೋದಿಲ್ಲ. ಆದ್ರೆ ನೋಡಿ, ಇಲ್ಲಿ ನಾನು ಹೇಳಕೊಟ್ಟಿರೋ ವಿಷಯ ಅಂದ್ರೆ ನಾಯಿಗಿರೋ ಬುದ್ಧಿ ಮನುಷ್ಯನಿಗಿಲ್ಲ ಅಷ್ಟೇ. ಸೊ ಈ ಒಂದು ವಿಷಯ ನಿಮಗೆ ಇಷ್ಟ ಆಗಿದ್ರೆ ಸಾಧ್ಯವಾದಷ್ಟು ನಿಮ್ಮ ಸ್ನೇಹಿತರಿಗೆ, ಬಂಧು ಬಾಂಧವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ಲ ವೀಕ್ಷಕರಿಗೆ ನಮಸ್ಕಾರ.